ಬಂಧನವೂ ಇಲ್ಲ ಹಾಗೂ ಬಂಧನದಿಂದ ಬಿಡುಗಡೆಗೊಳಿಸುವ ಯಾವುದೇ ಮುಕ್ತಿಯೂ ಇಲ್ಲ. ಶಿವನ ಅವ್ಯಭಿಚಾರಿಣಿ ಪರಾಶಕ್ತಿಯ ಸಂಪೂರ್ಣ ಐಶ್ವರ್ಯದ ಪರಾಕಾಷ್ಠೆಯಾಗಿದೆ. ಅವಳು ಅವನಂತೆ ಧರ್ಮವುಳ್ಳವಳು ಹಾಗೂ ವಿಶೇಷವಾಗಿ ಅವನ ಆಯಾ ವಿಲಕ್ಷಣ ಭಾವಗಳಿಂದ ಯುಕ್ತಳಾಗಿರುವಳು. ಅದೇ ಶಕ್ತಿಯೊಂದಿಗೆ ಶಿವನು ಗೃಹಸ್ಥನಾಗಿರುವನು. ಅವಳು ಕೂಡ ಸದಾ ಆ ಶಿವನೊಂದಿಗೆ ಅವನ ಗೃಹಿಣಿಯಾಗಿ ಇರುತ್ತಾಳೆ. ಪ್ರಕೃತಿ ಜನ್ಮ ಜಗತ್ರೂಪ ಕಾರ್ಯವೇ ಆ ಶಿವ ದಂಪತಿಗಳ ಸಂತಾನವಾಗಿದೆ. ಶಿವನು ಕರ್ತ ಮತ್ತು ಶಕ್ತಿ ಕಾರಣವಾಗಿದೆ. ಇದೇ ಅವರಿಬ್ಬರಲ್ಲಿ ಭೇದವಾಗಿದೆ. ವಾಸ್ತವವಾಗಿ ಏಕಮಾತ್ರ ಸಾಕ್ಷಾತ್ ಶಿವನೇ ಎರಡು ರೂಪಗಳಲ್ಲಿ ಸ್ಥಿತನಾಗಿದ್ದಾನೆ. ಸ್ತ್ರೀ ಹಾಗೂ ಪುರುಷ ರೂಪದಲ್ಲೇ ಅವರಲ್ಲಿ ಭೇದವಿದೆ ಎಂದು ಕೆಲವು ಜನರು ಹೇಳುತ್ತಾರೆ. ಪರಾಶಕ್ತಿಯು ಶಿವನಲ್ಲೇ ನಿತ್ಯವೂ ಸೇರಿಕೊಂಡಿದೆ ಎಂದು ಬೇರೆ ಜನರು ಹೇಳುತ್ತಾರೆ. ಪ್ರಕಾಶವು ಸೂರ್ಯನಿಂದ ಭಿನ್ನವಾಗಿಲ್ಲ, ಹಾಗೆಯೇ ಚಿತ್ಸ್ವರೂಪಿಣಿ ಪರಾಶಕ್ತಿಯು ಶಿವನಿಂದ ಅಭಿನ್ನವಾಗಿದೆ. ಇದೇ ಸಿದ್ಧಾಂತವಾಗಿದೆ. ಆದ್ದರಿಂದ ಶಿವನು ಪರಮ ಕಾರಣನಾಗಿದ್ದಾನೆ. ಅವನ ಆಜ್ಞೆಯೇ ಪರಮೇಶ್ವರಿಯಾಗಿರುವಳು. ಆದ್ದರಿಂದಲೇ ಪ್ರೇರಿತವಾಗಿ ಶಿವನ ಅವಿನಾಶಿ ಮೂಲ ಪ್ರಕೃತಿ ಕಾರ್ಯಭೇದದಿಂದ ಮಹಾಮಾಯ, ಮಾಯ ಮತ್ತು ತ್ರಿಗುಣಾತ್ಮಕ ಪ್ರಕೃತಿ ಈ ಮೂರು ರೂಪಗಳಲ್ಲಿ ಸ್ಥಿತವಾಗಿ ಆರು ಆದ್ವಗಳಲ್ಲಿ ಪ್ರಕಟಗೊಳಿಸುವಳು. ಆ ಆರು ಪ್ರಕಾರದ ಆದ್ವಗಳ ವಾಗಾರ್ಥಮಯವಾಗಿದೆ. ಅದೇ ಸಮಸ್ತ ಜಗತ್ತಿನ ರೂಪದಲ್ಲಿ ಸ್ಥಿತವಾಗಿದೆ. ಎಲ್ಲ ಶಾಸ್ತ್ರ ಸಮೂಹವು ಇದೇ ಭಾವವನ್ನು ವಿಸ್ತಾರವಾಗಿ ಪ್ರತಿಪಾದಿಸುತ್ತಿವೆ. ಅಧ್ಯಾಯ ಇಪ್ಪತ್ತೊಂಬತ್ತರ ಮುಕ್ತಾಯ, ಮೂವತ್ತರ ಆರಂಭ. ಋಷಿಗಳ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ವಾಯುದೇವರಿಂದ ಶಿವನ ಸ್ವತಂತ್ರ ಹಾಗೂ ಸರ್ವಾನುಗ್ರಹ ಸ್ವರೂಪದ ಪ್ರತಿಪಾದನೆ. ಅನಂತರ ಋಷಿಗಳು ಅನೇಕ ಕಾರಣಗಳನ್ನು ಕೊಟ್ಟು ಕೇಳಿದರು. ವಾಯುದೇವರೇ, ಶಿವನು ಸದಾ ಶಾಂತಭಾವದಲ್ಲಿ ಇದ್ದು ಎಲ್ಲರ ಮೇಲೆ ಅನುಗ್ರಹ ಮಾಡುವುದಾದರೆ ಎಲ್ಲರ ಅಭಿಲಾಷೆಗಳು ಒಟ್ಟಿಗೆ ಏಕೆ ಪೂರ್ಣವಾಗಿಸುವುದಿಲ್ಲ? ಎಲ್ಲವನ್ನು ಮಾಡಲು ಸಮರ್ಥನಾಗಿರುವಾಗ ಎಲ್ಲರನ್ನೂ ಒಂದೇ ಬಾರಿಗೆ ಬಂಧನದಿಂದ ಏಕೆ ಮುಕ್ತಿಗೊಳಿಸುವುದಿಲ್ಲ? ಅನಾದಿ ಕಾಲದಿಂದ ನಡೆದು ಬಂದಿರುವ ಎಲ್ಲರ ವಿಚಿತ್ರ ಕರ್ಮಗಳು ಬೇರೆ ಬೇರೆಯಾಗಿವೆ. ಆದ್ದರಿಂದ ಎಲ್ಲರಿಗೂ ಒಂದೇ ರೀತಿಯ ಫಲ ಸಿಗುವುದಿಲ್ಲ ಎಂದು ಹೇಳಿದರೆ ಇದು ಸರಿಯಲ್ಲ. ಏಕೆಂದರೆ ಕರ್ಮಗಳ ವಿಚಿತ್ರತೆಯು ಇಲ್ಲಿ ನಿಯಾಮಕವಾಗಲಾರದು. ಕಾರಣ, ಆ ಕರ್ಮಗಳು ಈಶ್ವರನು ಮಾಡಿಸುವುದರಿಂದಲೇ ಆಗುತ್ತದೆ.
ಈ ವಿಷಯದಲ್ಲಿ ಹೆಚ್ಚು ಹೇಳುವುದರಿಂದ ಏನು ಲಾಭ? ಮೇಲೆ ಹೇಳಿದ ಬೇರೆ ಬೇರೆ ಯುಕ್ತಿಗಳಿಂದ ಹರಡಿದ ನಾಸ್ತಿಕತೆಯು ಶೀಘ್ರವಾಗಿ ನಿವೃತ್ತಿಯಾಗುವಂತಹ ಉಪದೇಶವನ್ನು ಮಾಡಿರಿ. ವಾಯುದೇವರೇ ಹೇಳಿದರು, ಬ್ರಾಹ್ಮಣರೇ, ನೀವು ಯುಕ್ತಿಗಳಿಂದ ಪ್ರೇರಿತವಾಗಿ ಉಪಸ್ಥಿತಿಗೊಳಿಸಿದ ಸಂಶಯವು ಉಚಿತವೇ ಆಗಿದೆ. ಏಕೆಂದರೆ ಯಾವುದೇ ಮಾತನ್ನು ತಿಳಿಯುವ ಇಚ್ಛೆಯಿಂದ ಅಥವಾ ತತ್ವಜ್ಞಾನಕ್ಕಾಗಿ ಕೇಳಿದ ಪ್ರಶ್ನೆಯು ಸಾಧು ಬುದ್ಧಿಯುಳ್ಳ ಪುರುಷರಲ್ಲಿ ನಾಸ್ತಿಕತೆಯನ್ನು ಉಂಟು ಮಾಡುವುದಿಲ್ಲ. ನಾನು ಈ ವಿಷಯದಲ್ಲಿ ಸತ್ಪುರುಷರ ಮೋಹವು ದೂರಗೊಳಿಸುವ ಪ್ರಮಾಣವನ್ನು ಪ್ರಸ್ತುತಪಡಿಸುವೆನು. ಅಸತ್ಪುರುಷರ ಅನ್ಯತಾ ಭಾವದಲ್ಲಿ ಪ್ರಭು ಶಿವನ ಕೃಪೆಯ ಅಭಾವವೇ ಕಾರಣವಾಗಿದೆ. ಪರಿಪೂರ್ಣ ಪರಮಾತ್ಮ ಶಿವನ ಪರಮಾನುಗ್ರಹವಲ್ಲದೆ ಯಾವ ಕರ್ತವ್ಯವೂ ಇಲ್ಲ ಎಂದು ನಿಶ್ಚಯಿಸಲಾಗಿದೆ. ಪರಾನುಗ್ರಹ ಕರ್ಮದಲ್ಲಿ ಸ್ವಭಾವವೇ ಪರ್ಯಾಪ್ತವಾಗಿದೆ. ಇಲ್ಲದಿದ್ದರೆ ಸ್ವಭಾವರಹಿತ ಪುರುಷನು ಯಾರ ಮೇಲೆಯೂ ಅನುಗ್ರಹವನ್ನು ಮಾಡಲಾರನು. ಪಶು ಮತ್ತು ಪಾಶರೂಪಿ ಇಡೀ ಜಗತ್ತೇ ಪರವೆಂದು ಹೇಳಲಾಗಿದೆ. ಅದು ಅನುಗ್ರಹಕ್ಕೆ ಪಾತ್ರವಾಗಿದೆ. ಪರವನ್ನು ಅನುಗ್ರಹಿಸಲು ಪತಿಯ ಆಜ್ಞೆಯೇ ಸಮನ್ವಯ ಅವಶ್ಯಕತೆ ಇದೆ. ಪತಿಯು ಆಜ್ಞೆ ಮಾಡುವವನು, ಅವನೇ ಸದಾ ಎಲ್ಲರ ಮೇಲೆ ಅನುಗ್ರಹವನ್ನು ಮಾಡುವವನು. ಆ ಅನುಗ್ರಹಕ್ಕಾಗಿಯೇ ಆಜ್ಞರೂಪ ಅರ್ಥವನ್ನು ಸ್ವೀಕರಿಸಿದಾಗ ಶಿವನು ಪರತಂತ್ರವೆಂದು ಹೇಗೆ ಹೇಳಲಾಗುತ್ತದೆ? ಅನುಗ್ರಾಹಕನು ಇಲ್ಲದಿದ್ದರೆ ಅನುಗ್ರಹದ ಸಿದ್ಧಿಯು ಆಗಲಾರದು. ಆದ್ದರಿಂದ ಸ್ವಾತಂತ್ರ್ಯ ಶಬ್ದದ ಅರ್ಥವನ್ನು ಅಪೇಕ್ಷಿಸದಿರುವುದೇ ಅನುಗ್ರಹದ ಲಕ್ಷಣವಾಗಿದೆ. ಅನುಗ್ರಹವು ಪರತಂತ್ರವೆಂದು ತಿಳಿಯಲಾಗುತ್ತದೆ. ಏಕೆಂದರೆ ಪತಿಯ ಅನುಗ್ರಹವಿಲ್ಲದೆ ಅವನಿಗೆ ಭೋಗ ಮೋಕ್ಷಗಳು ದೊರೆಯಲಾರವು. ಮೂರ್ತ್ಯಾತ್ಮನು ಕೂಡ ಅನುಗ್ರಹಕ್ಕೆ ಪಾತ್ರನಾಗಿದ್ದಾನೆ. ಏಕೆಂದರೆ ಅವನಿಂದಲೇ ಶಿವನ ಆಜ್ಞೆಯು ನಿವೃತ್ತಿಯಾಗುವುದಿಲ್ಲ. ಅವನು ಕೂಡ ಶಿವನ ಆಜ್ಞೆಯಿಂದ ಹೊರಗಿಲ್ಲ. ಇಲ್ಲಿ ಶಿವನ ಆಜ್ಞೆಗೆ ಅಧೀನವಲ್ಲದ ಯಾವುದೇ ವಸ್ತುವು ಇಲ್ಲ. ಸಕಲನಾಗಿದ್ದರೂ ಯಾರಿಂದ ನಮಗೆ ನಿಷ್ಕಲ ಶಿವನ ಪ್ರಾಪ್ತಿಯಾಗುವುದೋ ಆ ಮೂರ್ತಿ ಅಥವಾ ಲಿಂಗದ ರೂಪದಲ್ಲಿ ಸಾಕ್ಷಾತ್ ಶಿವನೇ ವಿರಾಜಮಾನನಾಗಿದ್ದಾನೆ. ಅದು ಶಿವನ ಮೂರ್ತಿಯಾಗಿದೆ ಎಂಬ ಮಾತು ಉಪಚಾರದಿಂದ ಹೇಳಲಾಗುತ್ತದೆ. ಸಾಕ್ಷಾತ್ ನಿಷ್ಕಲ ಹಾಗೂ ಪರಮ ಕರುಣಾರೂಪಿ ಶಿವನು ಯಾರಿಗೂ ಸಾಕಾರ ಅನುಭವದಿಂದ ಉಪಲಕ್ಷಿತನಾಗುವುದಿಲ್ಲ ಎಂಬ ಮಾತು ಇಲ್ಲ. ಇಲ್ಲಿ ಪ್ರಮಾಣಗಮ್ಯವಾಗುವುದು ಅವನ ಸ್ವಭಾವದ ಉಪಪಾದಕವಲ್ಲ. ಪ್ರಮಾಣ ಅಥವಾ ಪ್ರತೀಕ ಮಾತ್ರದಿಂದ ಅಪೇಕ್ಷಿತ ಬುದ್ಧಿಯು ಉದಯವಾಗುವುದಿಲ್ಲ.
ಅವನು ಪರಮತತ್ವದ ಉಪಲಕ್ಷಣ ಮಾತ್ರನಾಗಿರುವನು. ಇದಲ್ಲದೆ ಅದರ ಬೇರೆ ಯಾವುದೇ ಅಭಿಪ್ರಾಯವಿಲ್ಲ. ಯಾವುದಾದರೂ ಮೂರ್ತಿಯೇ ಆತ್ಮನ ಸಾಕ್ಷಾತ್ ಉಪಲಕ್ಷಣವಾಗಬಲ್ಲದು. ಶಿವನ ಮೂರ್ತಿಯಾಗಿದೆ. ಈ ಮಾತಿನ ಅಭಿಪ್ರಾಯವು ಆ ಮೂರ್ತಿಯ ರೂಪದಲ್ಲಿ ಪರಮಶಿವನು ವಿರಾಜಮಾನನಾಗಿದ್ದಾನೆ ಎಂಬುದೇ ಆಗಿದೆ. ಮೂರ್ತಿಯು ಅವನ ಉಪಲಕ್ಷಣವಾಗಿದೆ. ಕಷ್ಟಾದಿ ಆಲಂಬನದ ಆಶ್ರಯವಿಲ್ಲದೆ ಕೇವಲ ಅಗ್ನಿಯು ಎಲ್ಲಿಯೂ ದೊರೆಯಲಾರದು. ಹಾಗೆಯೇ ಶಿವನೂ ಕೂಡ ಮುತ್ಯಾತ್ಮನಲ್ಲಿ ಆರೂಢನಾಗದೆ ಉಪಲಬ್ಧನಾಗಲಾರನು. ಇದೇ ವಸ್ತುಸ್ಥಿತಿಯಾಗಿದೆ. ನೀನು ಅಗ್ನಿಯನ್ನು ತೆಗೆದುಕೊಂಡು ಬಾ ಎಂದು ಯಾರಲ್ಲಾದರೂ ಹೇಳಿದರೆ ಉರಿಯುವ ಕಟ್ಟಿಗೆ, ಕೆಂಡ ಇವುಗಳಿಲ್ಲದೆ ಅವನಿಂದ ಸಾಕ್ಷಾತ್ ಅಗ್ನಿಯನ್ನು ತರಲಾಗುವುದಿಲ್ಲ. ಹಾಗೆಯೇ ಶಿವನ ಪೂಜೆಯೂ ಕೂಡ ಮೂರ್ತಿ ರೂಪದಲ್ಲೇ ಆಗಬಲ್ಲದು, ಇಲ್ಲದಿದ್ದರೆ ಇಲ್ಲ. ಇದಕ್ಕಾಗಿ ಪೂಜಾದಿಗಳಲ್ಲಿ ಮುತ್ಯಾತ್ಮ ಇದರ ಪರಿಕಲ್ಪನೆ ಆಗುತ್ತದೆ. ಏಕೆಂದರೆ ಮುತ್ಯಾತ್ಮನ ಕುರಿತು ಮಾಡಲಾಗುವುದನ್ನು ಸಾಕ್ಷಾತ್ ಶಿವನು ಕುರಿತು ಮಾಡಲಾಯಿತೆಂದು ತಿಳಿಯಲಾಗಿದೆ. ಲಿಂಗಾದಿಗಳಲ್ಲಿ ವಿಶೇಷವಾಗಿ ಆರ್ಚ ವಿಗ್ರಹಕ್ಕೆ ಮಾಡುವ ಪೂಜಾ ಕೃತ್ಯವು ಭಗವಾನ್ ಶಿವನ ಪೂಜೆಯೇ ಆಗಿದೆ. ಆಯಾ ಮೂರ್ತಿಗಳ ರೂಪದಲ್ಲಿ ಶಿವನ ಭಾವನೆ ಮಾಡಿಯೇ ನಾವು ಶಿವನನ್ನು ಉಪಾಸಿಸುತ್ತೇವೆ. ಪರಮೇಷ್ಠಿ ಶಿವನು ಮುತ್ಯಾತ್ಮನ ಮೇಲೆ ಅನುಗ್ರಹ ಮಾಡುವಂತೆಯೇ ಮುತ್ಯಾತ್ಮದಲ್ಲಿ ಸ್ಥಿತನಾದ ಶಿವನು ಪಶುಗಳಾದ ನಮ್ಮ ಮೇಲೆಯೂ ಅನುಗ್ರಹ ಮಾಡುತ್ತಾನೆ. ಪರಮೇಷ್ಠಿ ಶಿವನು ಜನರ ಮೇಲೆ ಅನುಗ್ರಹ ಮಾಡಲಿಕ್ಕಾಗಿಯೇ ಸದಾಶಿವನೇ ಆದಿ ಸಮತ್ಯ ಮುತ್ಯಾತ್ಮಗಳ ಅಧಿಷ್ಠಿತ ತನ್ನ ಆಜ್ಞೆಯಲ್ಲಿ ಇರಿಸಿ ಅನುಗ್ರಹಿಸಿಕೊಳ್ಳಿಸಿರುವನು. ಭಗವಾನ್ ಶಿವನು ಎಲ್ಲರ ಮೇಲೆ ಅನುಗ್ರಹವನ್ನೇ ಮಾಡುತ್ತಾನೆ, ಯಾರನ್ನೂ ನಿಗ್ರಹಿಸುವುದಿಲ್ಲ. ಏಕೆಂದರೆ ನಿಗ್ರಹ ಮಾಡುವ ಜನರಲ್ಲಿ ಇರುವ ದೋಷಗಳು ಶಿವನಲ್ಲಿ ಸಂಭವಿಸಲಾರವು. ಬ್ರಹ್ಮಾದಿಗಳು ಕುರಿತು ನೋಡಲಾಗುವ ನಿಗ್ರಹವು ಕೂಡ ಶ್ರೀಕಂಠಮೂರ್ತಿ ಶಿವನಿಂದ ಲೋಕಹಿತಕ್ಕಾಗಿಯೇ ಮಾಡಲಾಗಿದೆ. ವಿದ್ವಾಂಸರ ದೃಷ್ಟಿಯಲ್ಲಿ ನಿಗ್ರಹವು ಸ್ವರೂಪತಃ ದೂಷಿತವಲ್ಲ. ಅದಕ್ಕಾಗಿ ದಂಡನೀಯ ಅಪರಾಧಿಗಳಿಗೆ ರಾಜರಿಂದ ಸಿಗುವ ದಂಡನೆಯ ಪ್ರಶಂಸೆ ಮಾಡಲಾಗುತ್ತದೆ. ಸಾಧುಗಳನ್ನು ರಕ್ಷಿಸಬೇಕಾದರೆ ಅಸಾಧುವಿನ ನಿವಾರಣೆಯನ್ನು ಮಾಡಲೇಬೇಕಾಗುತ್ತದೆ. ಮೊದಲಿಗೆ ಸಾಮ ಮೊದಲಾದ ಮೂರು ಉಪಾಯಗಳಿಂದ ಅಸಾಧುವಿನ ನಿವಾರಣೆಯ ಪ್ರಯತ್ನವನ್ನು ಮಾಡಲಾಗುತ್ತದೆ. ಆ ಪ್ರಯತ್ನಗಳು ಸಫಲವಾಗದಿದ್ದರೆ ಕೊನೆಯಲ್ಲಿ ನಾಲ್ಕನೆಯ ಉಪಾಯವಾದ ದಂಡವನ್ನೇ ಆಶ್ರಯಿಸಲಾಗುವುದು. ಈ ದಂಡಾಂತ ಅನುಶಾಸನವನ್ನು ಲೋಕಹಿತಕ್ಕಾಗಿಯೇ ಮಾಡಬೇಕು. ಇದೇ ಅದರ ಔಚಿತ್ಯವನ್ನು ತೋರಿಸಿರುವುದು. ಅನುಶಾಸನವು ಇದಕ್ಕೆ ವಿಪರೀತವಾಗಿದ್ದರೆ ಅದನ್ನು ಅಹಿತಕರವೆಂದು ಹೇಳುತ್ತಾರೆ. ಸದಾ ಹಿತದಲ್ಲಿ ತೊಡಗಿರುವವನು ಈಶ್ವರನ ದೃಷ್ಟಾಂತವನ್ನು ತನ್ನ ಮುಂದಿಟ್ಟುಕೊಳ್ಳಬೇಕು.